ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ ಡಿವಿಡೆಂಡ್ ಸ್ಟಾಕ್ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಡಿವಿಡೆಂಡ್ ಸ್ಟಾಕ್ ಅಂದರೆ ಏನು ಅಂದರೆ, ಪ್ರತಿಯೊಂದು ಕಂಪನಿಯೂ ಸಹ ತನ್ನ ಒಂದು ಲಾಭದ ಒಂದು ಭಾಗವನ್ನು ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ಷೇರುದಾರರಿಗೆ ಆ ಲಾಭವನ್ನು ಹಂಚುತ್ತೆ. ಇದನ್ನು ನಾವು ಡಿವಿಡೆಂಟ್ ಅಂತ ಕರಿತೀವಿ. ಈ ಕಂಪನಿಗಳು ಅಂದರೆ ಯಾವ ಕಂಪನಿಗಳು ಅಂತ ನೀವು ಕೇಳ್ಬೋದು. ಶೇರ್ ಮಾರ್ಕೆಟಲ್ಲಿ ಲಿಸ್ಟೆಡ್ ಆದಂಥ ಪಬ್ಲಿಕ್ ಕಂಪನೀಸ್ಗಳು ಈ ಒಂದು ಡಿವಿಡೆಂಡ್ಗಳನ್ನು ವಿತರಣೆ ಮಾಡುತ್ತೆ ಅನ್ನುವಂಥ ವಿಚಾರ. ನೀವು ಈ ಒಂದು ಷೇರು ಮಾರುಕಟ್ಟೆಯಲ್ಲಿ, ಷೇರುಪೇಟೆಯಲ್ಲಿ ನೀವು ಈ ಡಿವಿಡೆಂಟ್ ನೀಡುವಂಥ ಕಂಪನಿಯಲ್ಲಿ ಹೂಡಿಕೆ ಮಾಡಿದರೆ ಅವರ ಒಂದು ಕಂಪನಿಯ ನಿರ್ಧಾರದ ಅನ್ವಯ ಅವರೊಂದು ಎ ಜಿ ಎಮ್ ಅಂತ ನಡೆಸ್ತಾರೆ, ಆ್ಯನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ ಅಂತ ಹೇಳಿ. ಆ ಒಂದು ಎ ಜಿ ಎಮ್ ಮೀಟಿಂಗ್ನಲ್ಲಿ ಮತ್ತು ಎವ್ರಿ ಕ್ವಾರ್ಟರ್ಲಿ ಮೀಟಿಂಗ್ಸ್ಗಳಲ್ಲಿ ಸಹ ತಮ್ಮ ಕಂಪನಿಯ ಲಾಭಾಂಶದ ಬಗ್ಗೆ ಚರ್ಚೆ ನಡೆಯುತ್ತೆ. ಅದಾದ ಬಳಿಕ ಒಂದು ರೆಕಾರ್ಡ್ ಡೇಟನ್ನು ಫಿಕ್ಸ್ ಮಾಡಲಾಗುತ್ತೆ. ಆ ರೆಕಾರ್ಡ್ ಡೇಟ್ ಅಂದರೆ ಆ ಒಂದು ದಿನಾಂಕದ ಬಳಿಕವೇ ನಿಮಗೆ ಡಿವಿಡೆಂಟ್ ಸಿಗುತ್ತೆ ಅನ್ನುವಂಥ ವಿಚಾರ. ಆದ್ದರಿಂದ ನೀವು ಆ ಡಿವಿಡೆಂಟನ್ನು ಪಡ್ಕೊಬೇಕು ಅಂದರೆ ಆ ಒಂದು ರೆಕಾರ್ಡ್ ಡೇಟ್ ಅಥವಾ ಎಕ್ಸ್ ಡೇಟ್ ಅಂತ ಏನಿದೆ ಆ ದಿನದಲ್ಲಿ ನೀವು ಶೇರ್ನ ಪಡ್ಕೊಬೇಕು, ಅದಕ್ಕೆ ಅಥವಾ ಅದಕ್ಕಿಂತ ಹಿಂದಿನ ದಿನಗಳಲ್ಲಿ ನೀವು ಪಡ್ಕೊಬೇಕು. ಅದಾದ ಬಳಿಕ ನೀವು ಶೇರನ್ನು ಪಡ್ಕೊಂಡ್ರೆ ಡಿವಿಡೆಂಟ್ ಸಿಗಲ್ಲ ಅನ್ನುವಂಥ ವಿಚಾರ. ಸೊ ಡಿವಿಡೆಂಟನ್ನು ನಿರ್ಧಾರ ಮಾಡೋದು ಯಾರು ಅಂದರೆ ಬೋರ್ಡ್ ಡಿಸೈಡ್ ಮಾಡುತ್ತೆ. ಕಂಪನಿಯ ಬೋರ್ಡ್ನಲ್ಲಿ ಹಲವಾರು ಜನ ಬೋರ್ಡ್ ಆಫ್ ಡೈರೆಕ್ಟರ್ಸ್ಗಳು ಮತ್ತು ಸಿ ಇ ಒಗಳೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ತಮ್ಮ ಒಂದು ಕಂಪನಿಯಲ್ಲಿ ಆದಂಥ ಲಾಭ ಎಷ್ಟು, ಆ ಒಂದು ಕ್ವಾರ್ಟರ್ಲಿ ಪ್ರಾಫಿಟ್ ಅಂತ ಕರಿತೀವಿ. ಕ್ವಾರ್ಟರ್ಲಿ ಅಂದರೆ ಮೂರು ತಿಂಗಳಿಗೆ ಒಂದ್ಸಲ ಲಾಭದ ಬಗ್ಗೆ ಚರ್ಚೆ ಮಾಡಲಾಗುತ್ತೆ. ಆ ಲಾಭಾಂಶದಲ್ಲಿ ಒಂದಿಷ್ಟು ಶೇಕಡದಷ್ಟು ಷೇರುದಾರರಿಗೆ ವಿತರಣೆ ಮಾಡಲಾಗುತ್ತೆ ಅನ್ನುವಂಥ ವಿಚಾರ. ಇದರಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ ಏನು ಅಂದರೆ, ಈ ಡಿವಿಡೆಂಟಿಗೂ ಸಹ ನೀವು ಟ್ಯಾಕ್ಸನ್ನು ನೀಡಬೇಕಾಗತ್ತೆ. ಆ ಟ್ಯಾಕ್ಸನ್ನು ಡಿವಿಡೆಂಟ್ ಡಿಸ್ಟ್ರಿಬ್ಯೂಷನ್ ಟ್ಯಾಕ್ಸ್ ಅಂತ ಕರೀತಾರೆ. ಆ ಒಂದು ಡಿವಿಡೆಂಟ್ ಡಿಸ್ಟ್ರಿಬ್ಯೂಷನ್ ಟ್ಯಾಕ್ಸ್ ಹೇಗೆ ನಿಮ್ಮ ಮೇಲೆ ವಸೂಲಿ ಮಾಡಲಾಗುತ್ತೆ ಸರ್ಕಾರದ ಮೂಲಕ ಅಂತಂದರೆ, ಆ ಡಿವಿಡೆಂಟ್ ನೀವು ಪಡ್ಕೊಳ್ತಾ ಇದ್ದೀರಾ ಅಂದರೆ ನಿಮ್ಮ ಇನ್ಕಮ್ ಬ್ರ್ಯಾಕೆಟ್ಗೆ ಅನ್ವಯ ಆ ಒಂದು ಟ್ಯಾಕ್ಸನ್ನು ವಿಧಿಸಲಾಗುತ್ತೆ ಅನ್ನುವಂಥ ವಿಚಾರ. ಇತ್ತೀಚೆಗೆ ಬಂದಂಥ ಒಂದು ಬಡ್ಜೆಟ್ನ ಮಾಹಿತಿಯ ಪ್ರಕಾರ ಈ ಹಿಂದೆ ಐದು ಸಾವಿರ ರೂಪಾಯಿಗಿಂತ ಜಾಸ್ತಿ ಅಥವಾ ಆರು ಸಾವಿರ ರೂಪಾಯಿಗಿಂತ ಜಾಸ್ತಿ ನೀವು ಡಿವಿಡೆಂಟನ್ನು ಗಳಿಸೋದಾಗಿದ್ರೆ, ಆರು ಸಾವಿರಕ್ಕಿಂತ ಮೇಲಾಗಿದ್ರೆ ನೀವು ಟ್ಯಾಕ್ಸನ್ನು ಕಟ್ಟಬೇಕಿತ್ತು ಅನ್ನುವಂಥ ವಿಚಾರ. ನಿಮ್ಮ ಇನ್ಕಮ್ ಸ್ಲ್ಯಾಬಿಗೆ ಅನ್ವಯ ಡಿ ಡಿ ಟಿ ಅಥವಾ ಡಿವಿಡೆಂಟ್ ಡಿಸ್ಟ್ರಿಬ್ಯೂಷನ್ ಟ್ಯಾಕ್ಸ್ನ ಕಟ್ಟಬೇಕಿತ್ತು. ಈಗ ಆ ಒಂದು ಸ್ಲ್ಯಾಬನ್ನು ಹನ್ನೆರಡು ಸಾವಿರಕ್ಕೆ ಏರಿಸಲಾಗಿದೆ ಅನ್ನುವಂಥ ವಿಚಾರನ ಹೇಳಲಾಗ್ತಾ ಇದೆ. ಇದು ನಮ್ಮ ಒಂದು ಅಂದರೆ ಚಾನಲ್ನಲ್ಲಿ ಹಲವಾರು ಜನ ಈ ಒಂದು ಹಣಕಾಸಿಗೆ ಸಂಬಂಧಪಟ್ಟಂಥ ಮಾಹಿತಿನ ಪಡ್ಕೊಳ್ಳೋರಿಗೆ ಉಪಯೋಗವಾಗಬಹುದು. ಆದ್ದರಿಂದ ಡಿವಿಡೆಂಡ್ ವಿತರಣೆ ಮಾಡುವಂತಹ ಕಂಪನಿಗಳಲ್ಲಿ ನೀವು ತೊಡಗಿಸ್ಕೊಳ್ಳೋದ್ರಿಂದ ನಿಮಗೆ ಪ್ಯಾಸಿವ್ ಇನ್ಕಮ್ ಜನರೇಟ್ ಆಗುತ್ತೆ. ಅಂದರೆ ತ್ರೈಮಾಸಿಕವಾಗಿ ಸಿಗುವಂತಹ ಈ ಹಣ ಏನಿದೆ ಅದು ಒಂದು ರೀತಿ ನಿಮಗೆ ಪ್ಯಾಸಿವ್ ಇನ್ಕಮ್ ರೀತಿಯಲ್ಲಿ ನಿಮಗೆ ಅದು ಹೆಲ್ಪ್ ಆಗುತ್ತೆ ಅನ್ನುವಂಥ ವಿಚಾರ. ಅದರಿಂದ ಈ ಡಿವಿಡೆಂಟ್ ನೀಡುವಂತಹ ಶೇರ್ಗಳಲ್ಲೇ ಹೂಡಿಕೆ ಮಾಡಿದ್ರೆ ಸಾಕಾ, ಅಥವಾ ಗ್ರೋತ್ ಸ್ಟಾಕ್ಸ್ ಅಂದರೆ ಏನು, ಡಿಫೆನ್ಸಿವ್ ಸ್ಟಾಕ್ಸ್ ಅಂದರೆ ಏನು, ಇದರ ಬಗ್ಗೆ ಎಲ್ಲ ನಾನು ಮುಂಬರುವಂಥ ವಿಡಿಯೋಗಳಲ್ಲಿ ಮಾತನಾಡಲಿದ್ದೇನೆ. ಸೊ ಡಿವಿಡೆಂಟ್ ಮೂಲಕ ನಿಮಗೆ ಏನು ಲಾಭ ಸಿಗುತ್ತೆ ಅಂತಂದರೆ ಇದೊಂದು ರೀತಿ ಪ್ಯಾಸಿವ್ ಇನ್ಕಮ್ ಸೋರ್ಸ್ ಆಗಿದೆ ಅನ್ನುವಂಥ ವಿಚಾರ. ಮತ್ತು ಇದನ್ನು ಈ ಒಂದು ಸ್ಟಾಕ್ಸ್ಗಳಲ್ಲಿ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಸಹ ನಿಮ್ಮ ಹಣವನ್ನು ತೊಡಗಿಸ್ಕೊಳ್ತಾ ಹೋದಂಗೆ ನಿಮಗೆ ಅದಕ್ಕೆ ತಕ್ಕಂತೆ ಡಿವಿಡೆಂಟಿನ ಪ್ರಮಾಣದಲ್ಲೂ ಸಹ ನಿಮಗೆ ಹಣದ ಒಂದು ಆ ಕಂಪನಿ ಒಂದು ವೇಳೆ ಲಾಭ ಗಳಿಸಿದರೆ ಹೆಚ್ಚಿನ ಪ್ರಮಾಣದಲ್ಲಿ ಆ ಹಣ ಸಿಗುವಂಥ ಸಾಧ್ಯತೆಗಳಿದೆ ಡಿವಿಡೆಂಟಿನ ರೂಪದಲ್ಲಿ ಅನ್ನುವಂಥ ವಿಚಾರ.
ಕೆಲವು ಬಾರಿ ಏನಾಗುತ್ತೆ, ನಷ್ಟವನ್ನು ಸಹ ಕಂಪನಿಗಳು ಅನುಭವಿಸುತ್ತೆ. ನಷ್ಟವನ್ನು ಅನುಭವಿಸಿದಾಗ ಆ ಒಂದು ಕ್ವಾರ್ಟರ್ನಲ್ಲಿ ಅಥವಾ ಆ ತ್ರೈಮಾಸಿಕ ಒಂದು ವರದಿ ಅನ್ವಯ ಡಿವಿಡೆಂಡ್ ಕೊಡೋದ್ರಲ್ಲಿ ಸ್ವಲ್ಪ ಹಿಂದೇಟನ್ನು ಕಂಪನಿ ತನ್ನ ಬೋರ್ಡಿನ ನಿರ್ಧಾರದ ಮೂಲಕ ಸಾರ್ವಜನಿಕರಿಗೆ, ಅದರಲ್ಲಿ ಸಾರ್ವಜನಿಕ ಹೂಡಿಕೆದಾರರಿಗೆ ಅಥವಾ ರಿಟೇಲ್ ಇನ್ವೆಸ್ಟರ್ಸ್ಗಳಿಗೆ ಇಮೇಲಿನ ಮೂಲಕ ಮಾಹಿತಿಯನ್ನು ಹಂಚಿಕೊಳ್ಳಲಾಗುತ್ತೆ ಅನ್ನುವಂಥ ವಿಚಾರ. ಹಾಗಲ್ದೇನೆ ಇದಕ್ಕೆ ಸಂಬಂಧಪಟ್ಟಂತೆ ವೋಟಿಂಗ್ ಪ್ರಕ್ರಿಯೆ ಸಹ ಇದೆ. ಇ ವೋಟಿಂಗ್ ಅಂತ ಸಹ ಹೇಳ್ತೀವಿ. ಈ ಇ ವೋಟಿಂಗ್ ಪ್ರಕ್ರಿಯೆ ಪ್ರಕ್ರಿಯೆಯಲ್ಲಿ ಯಾರೆಲ್ಲ ಷೇರುದಾರರಿದ್ದಾರೋ ಆನ್ಲೈನ್ ಮೂಲಕ ನೀವು ಆ ಕಂಪನಿಯ ಬೋರ್ಡ್ನ ಒಂದು ಡಿಸಿಷನ್ ಏನಿದೆ ಅದಕ್ಕೆ ಅನ್ವಯವಾಗಿ ಸಿ ಇ ಒ ಆಯ್ಕೆ ಆಗಿರ್ಬೋದು, ಎಮ್ ಡಿ ಬದಲಾವಣೆ ಆಗಿರ್ಬೋದು, ಈ ರೀತಿ ಹಲವಾರು ನಿರ್ಧಾರಗಳಲ್ಲಿ ಸಹ ನಿಮ್ಮ ಒಂದು ಪಾತ್ರವನ್ನು ವಹಿಸ್ಬೋದು. ನಿಮ್ಮ ಮತವನ್ನು ಸಹ ಅದರಲ್ಲಿ ಎಣಿಸಲಾಗುತ್ತೆ ಅನ್ನುವಂಥ ವಿಚಾರ. ಈ ಒಂದು ಷೇರುದಾರರಾಗಿರೋದ್ರಿಂದ ನೀವು ಒಂದು ನಿರ್ಣಯಗಳಲ್ಲಿ ಸಹ, ಕಂಪನಿಯ ನಿರ್ಣಯಗಳಲ್ಲಿ ನೀವು ಪಾಲ್ಗೊಳ್ಳಬಹುದು ಅನ್ನುವಂಥ ವಿಚಾರ. ಸೊ ಈ ಡಿವಿಡೆಂಟಿನ ಮೂಲಕ ನಿಮಗೆ ಲಾಭ ಇದೆಯಾ ಅಂತ ಕೇಳೋದಾದರೆ, ನೀವು ಒಂದು ದೀರ್ಘಾವಧಿಗೆ ನಿಮ್ಮ ಒಂದು ಪೋರ್ಟ್ಫೋಲಿಯೋನ ಬಿಲ್ಡ್ ಮಾಡಬೇಕು ಅಂತ ಇದ್ದೀರಾ ಅಂತಂದಾಗ ಆ ಒಂದು ಡಿವಿಡೆಂಟ್ ಕೊಡುವಂತಹ ಕಂಪನಿಗಳಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಾ ಅಂದಾಗ ನೀವು ಬಂದಂತಹ ಡಿವಿಡೆಂಟನ್ನು ಬೇರೆ ಬೇರೆ ಹಣಕಾಸಿನ ಯಂತ್ರಗಳಲ್ಲಿ ಹಾಕೊಳ್ಳೋದ್ರ ಮೂಲಕ ಲಾಂಗ್ ಟರ್ಮಲ್ಲಿ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಮತ್ತು ಕಾಂಪೌಂಡಿಂಗ್ ಎಫೆಕ್ಟ್ ಆಗುತ್ತೆ ಅನ್ನುವಂಥ ವಿಚಾರ. ಉದಾಹರಣೆಗೆ ಹೇಳೋದಾದರೆ, ಬಂದಂಥ ಡಿವಿಡೆಂಟನ್ನು ಶೇಖರಿಸಿಟ್ಟು ವಾರ್ಷಿಕವಾಗಿ ಒಂದು ಇ ಟಿ ಎಫ್ನಲ್ಲಿ ಹಾಕೋದಾಗಿರ್ಬೋದು, ಅಥವಾ ಒಂದು ಗೋಲ್ಡ್ ಇ ಟಿ ಎಫ್ನಲ್ಲಿ ಹಾಕೋದಾಗಿರ್ಬೋದು, ಅಥವಾ ಬೇರೆ ಬೇರೆ ಸೆಕ್ಟೋರಲ್ ಇ ಟಿ ಎಫ್, ಅದು ಬ್ಯಾಂಕಿಂಗ್ ಇ ಟಿ ಎಫ್ ಆಗಿರಲಿ, I T E T F ಆಗಿರಲಿ, ಫಾರ್ಮಾ ಇ ಟಿ ಎಫ್ ಆಗಿರಲಿ, ಬೇರೆ ಬೇರೆ ಸೆಕ್ಟರ್ಸ್ಗಳಲ್ಲಿ ಸಹ ನೀವು ಹೂಡಿಕೆ ಮಾಡುವಂಥ ಅವಕಾಶಗಳು ಸಹ ನೀಡುತ್ತೆ ಅನ್ನುವಂಥ ವಿಚಾರ. ಸೊ ಈ ಡಿವಿಡೆಂಡನ್ನು ಕೇವಲ ಖರ್ಚಿಗಾಗಿ ಬಳಸುವ ಬದಲು ಮರು ಹೂಡಿಕೆಯಾಗಿ ಬೇರೆ ಬೇರೆ ಹಣಕಾಸಿನ ಯಂತ್ರದಲ್ಲಿ ಹಾಕೋದು ಸಹ ಉತ್ತಮವಾದಂಥ ಒಂದು ನಿರ್ಧಾರ. ಕೆಲವರು ಏನು ಮಾಡ್ತಾರೆ ಅಂದರೆ, ಈ ಬಂದಂಥ ಡಿವಿಡೆಂಟನ್ನು ತಗೊಂಡು ಅವರ ಬಳಿ ಇರುವಂತಹ ಎಕ್ಸಸ್ ಸೇವಿಂಗ್ಸ್ ಏನಿದೆಯೋ, ಉಳಿತಾಯ ಏನಿದೆಯೋ ಅದನ್ನು ಸೇರಿಸಿ ಇನ್ನೂ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಶೇರನ್ನು ಪಡ್ಕೊಳ್ಳುವಂಥ ಒಂದು ಸಾಧ್ಯತೆ ಸಹ ಇರುತ್ತೆ. ಒಂದು ವೇಳೆ ಆ ಶೇರ್ ಕುಸಿತವನ್ನು ಸಂಭವಿಸಿದ್ದು ಫಂಡಮೆಂಟಲಿ ಸ್ಟ್ರಾಂಗ್ ಆಗಿದೆ, ಮಾರ್ಕೆಟ್ನಲ್ಲಿ ವೊಲಟೈಲ್ ಆಗಿ ಅಥವಾ ಮಾರ್ಕೆಟ್ ಬಿದ್ದೋಗಿರೋದ್ರಿಂದ ಆ ಶೇರಿನ ಪ್ರಮಾಣ ಸಹ ಬಿದ್ದಿದೆ, ದರದಲ್ಲಿ ಕುಸಿತ ಕಂಡಿದೆ ಅಂದಾಗ ಈ ಡಿವಿಡೆಂಟಿನ ಮೂಲಕ ಏನು ಮಾಡ್ತಾರೆ ಅಂದರೆ ಅವರು ಮತ್ತೆ ಮರು ಹೂಡಿಕೆಯನ್ನು ಮಾಡೋದ್ರ ಮೂಲಕ ಶೇರಿನ ಪ್ರಮಾಣವನ್ನು ಹೆಚ್ಚಿಸ್ಕೊಳ್ತಾರೆ. ಮುಂಬರುವಂತಹ ಕಾಲಘಟ್ಟದಲ್ಲಿ ಲಾಭ ಗಳಿಸಿದಾಗ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಡಿವಿಡೆಂಟ್ ಪಡೆಯೋದಕ್ಕೆ ಸಾಧ್ಯತೆಗಳಿರುತ್ತೆ. ಅದರಿಂದ ಇದರಿಂದ ಡಿವಿಡೆಂಟಿಗೋಸ್ಕರನೇ ಹೂಡಿಕೆ ಮಾಡಬೇಕಾ ಅಂತಂದರೆ ಇದರಲ್ಲಿ ಒಬ್ಬೊಬ್ಬರ ನಿಲುವು ಅವರ ಒಂದು ವೈಯಕ್ತಿಕ ಹಣಕಾಸಿಗೆ ಹಣಕಾಸಿನ ಪರಿಸ್ಥಿತಿಗೆ ತಕ್ಕಂತೆ ತೀರ್ಮಾನವನ್ನು ತಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಯಾವುದೇ ರೀತಿ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ. ಸೊ ನಿಮಗೆ ಇದಕ್ಕೆ ಸೂಕ್ತವಾದಂಥ ಮಾಹಿತಿ ಬೇಕು ಅಂದರೆ ನಿಮ್ಮ ನಗರದಲ್ಲಿರುವಂತಹ, ಹತ್ತಿರದಲ್ಲಿರುವಂತಹ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ನ ಕನ್ಸಲ್ಟ್ ಮಾಡಿ ಹೂಡಿಕೆ ನಿರ್ಧಾರನ ಕೈಗೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ತಪ್ಪದೆ ನಮ್ಮ K F E T Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತೋದ್ರ ಮೂಲಕ ಸೂಕ್ತವಾಗಿ ದೈನಂದಿನವಾಗಿ ನಿಮಗೆ ಹಣಕಾಸಿನಲ್ಲಿ ತಪ್ಪದೆ ಹಣಕಾಸಿಗೆ ಸಂಬಂಧಪಟ್ಟಂಥ ಮಾಹಿತಿಗಳು ದೊರಕಲಿದೆ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ ಸಂದೇಶ.